ಪಿತ್ತ ನೇಚರ್ ಆಗಿದ್ರೆ ಈ ನಂಬರ್ ಹಾಕಿದ ಹದಿನೈದು ಇಪ್ಪತ್ತು ನಿಮಿಷದ ಒಳಗಡೆ ನಿಮಗೆ ತಲೆನೋವಿದ್ರೆ ಕಮ್ಮಿ ಆಗುತ್ತೆ, ಮೈಂಡ್ ಇರಿಟೇಷನ್ ಇದ್ರೆ ಕಮ್ಮಿ ಆಗುತ್ತೆ, ಕೋಪ ಇದ್ರೆ ಕಡಿಮೆ ಆಗುತ್ತೆ, ಬಾಡಿ ಮೈಂಡ್ ಎರಡು ರಿಲ್ಯಾಕ್ಸ್ ಆಗುತ್ತೆ. ನಿಮ್ಮಲ್ಲಿ ಯಾರಿಗಾದ್ರೂ ಬರ್ನಿಂಗ್ ಸೆನ್ಸೇಷನ್ ಇತ್ತು ಅನ್ಕೊಳ್ಳಿ, ಕಣ್ಣು ಉರಿ ಆಗಿರ್ಬೋದು, ಯೂರಿನ್ ಬರ್ನಿಂಗ್ ಇರ್ಬೋದು, ಹೊಟ್ಟೆ ಉರಿ ಆಗಿರ್ಬೋದು, ಸ್ಕಿನ್ ಬರ್ನಿಂಗ್ ಇರ್ಬೋದು, ಅದು ಅರ್ಧ ಗಂಟೆ ಒಳಗಡೆ ಮಾಯ ಆಗಿರುತ್ತೆ. ಸೊ ಪ್ರತಿ ಒಂದು ಕಲರ್ಗೂ ಪ್ರತಿ ಒಂದು ನಂಬರ್ಗೂ ಒಂದು ನಿರ್ದಿಷ್ಟವಾದ ಪಂಚಭೂತಗಳನ್ನ ನಾವು ವೇರಿ ಮಾಡ್ತಾ ಹೋಗ್ತೀವಿ. ಕಲರ್ ಥೆರಪಿಗಿಂತ ಕಲರ್ ನ್ಯೂಮರಾಲಜಿ ಅಪ್ಲಿಕೇಶನ್ಸ್ ತುಂಬಾ ಜಾಸ್ತಿ ಇದೆ. ಕಲರ್ ಥೆರಪಿ ಏನ್ ಮಾಡ್ತೀರಾ ಹೇಳಿ? ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳಿಗೆ ಅದನ್ನ ಬಳಸ್ ಬಳಸ್ತೀರಾ. ರಿಸಲ್ಟ್ಸ್ ಚೆನ್ನಾಗಿದೆನಾ? ಸೂಪರ್ ಇದೆ ಅಲ್ವಾ ಕಲರ್ ಥೆರಪಿದು? ನೋ ಡೌಟ್ ನೀವೆಲ್ಲಾ ತರದ ಕಾಯಿಲೆಗಳಿಗೆ ನೀವು ಬಳಸ್ಬೋದು. ಬಟ್ ಮನುಷ್ಯ ಅಂತಂದ್ರೆ ಬರೀ ಕಾಯಿಲೆ ಅಲ್ಲ, ಇನ್ನೊಂದ್ ಏನೇನೋ ಸಮಸ್ಯೆಗಳಿರ್ತವೆ ಅಲ್ವಾ? ಆ ಸಮಸ್ಯೆಗಳಿಗೆ ಕಲರ್ ಜೊತೆ ನಂಬರ್ಸ್ ಜಾಯಿನ್ ಆದಾಗ ಅದ್ಭುತವಾದ ರಿಸಲ್ಟ್ಸ್ ಇರುತ್ತೆ. ಅದು ಮಕ್ಳ ಸಮಸ್ಯೆ ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಬಿಸ್ನೆಸ್ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಮಾನಸಿಕ ಒತ್ತಡ ಇರ್ಬೋದು. ನನ್ಗೆ ಯಾರ್ ಪ್ರಾಬ್ಲಮ್ ಇಲ್ಲ ಸರ್, ನನಗ್ ನಾನೇ ಪ್ರಾಬ್ಲಮ್ ಅಂತಿರ್ತಾರೆ ಕೆಲವರು. ಈ ತರ ಬೇರೆ ಬೇರೆ ತರ ಸಮಸ್ಯೆಗಳಿಗೆ ಹಂಗಂತೇಳಿ ನಾನು ಇದನ್ನ ಮೂಢನಂಬಿಕೆ ಅಂತ ಹೇಳ್ತಾ ಇಲ್ಲ. It's a purely logic. Number ಕೊಟ್ಟಾದ್ಮೇಲೆ ಏನಾಗತ್ತಂತ ಇವತ್ತೇ ಹೇಳ್ತೀನಿ ನಾನು. ಬೇಕಾದ್ರೆ ಟ್ರೈ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಯಾರಿಗಾದ್ರೂ ಜಸ್ಟ್ ನಂಬರ್ ಫೋರ್ ಅಂತ ಗ್ರೀನ್ ಅಲ್ಲಿ ಕೈಯಲ್ಲಿ ಬರ್ಕೊಳ್ಳಿ, ಜಸ್ಟ್ ಅಂಗೈಯಲ್ಲಿ ನಂಬರ್ ಫೋರ್ ಅಂತ ಗ್ರೀನ್ ಅಲ್ಲಿ ಬರ್ಕೊಳ್ಳಿ. ಈ ಕ್ಲಾಸ್ ಮುಗಿಯೋದ್ರೊಳಗಡೆ ಎರಡ್ ತರ ರಿಸಲ್ಟ್ ನೋಡ್ಬೋದು. ನಿಮ್ ಬಾಡಿನಲ್ಲಿ ಆಲ್ರೆಡಿ ಕೋಲ್ಡ್ ಇದ್ರೆ, ನಿಮ್ ದೇಹ ತಂಪಾಗಿದ್ರೆ, ಕಫ ಪ್ರವೃತ್ತಿ ಇದ್ರೆ, ಈ ಕ್ಲಾಸ್ ಮುಗಿಯೋದ್ರೊಳಗಡೆ ನಿಮ್ಗೆ ಕೋಲ್ಡ್ ಆಗತ್ತೆ. ಇಲ್ಲ ಸ್ನೀಸಿಂಗ್ ಆದ್ರೂ ಬರುತ್ತೆ, ಮೂಗ್ ಕಿಚ್ ಕಿಚ್ ಅನ್ನತ್ತೆ, ಇಲ್ಲ ಗಂಟ್ಲು ಕಿಚ್ ಕಿಚ್ ಅನ್ನತ್ತೆ, ಇಲ್ಲ ಕೈಕಾಲು ತಣ್ಣಗಾಗ್ತವೆ. ಟ್ರೈ ಮಾಡಿ ನೋಡಿ, you can feel that experience. ನಿಮ್ಮ ಬಾಡಿ ಉಷ್ಣ ಪ್ರವೃತ್ತಿ ಆಗಿದ್ರೆ, ಪಿತ್ತ ನೇಚರ್ ಆಗಿದ್ರೆ, ಈ ನಂಬರ್ ಹಾಕಿದ ಹದಿನೈದು ಇಪ್ಪತ್ತು ನಿಮಿಷದ ಒಳಗಡೆ ನಿಮಗೆ ತಲೆನೋವಿದ್ರೆ ಕಮ್ಮಿ ಆಗುತ್ತೆ, ಮೈಂಡ್ ಇರಿಟೇಷನ್ ಇದ್ರೆ ಕಮ್ಮಿ ಆಗುತ್ತೆ, ಕೋಪ ಇದ್ರೆ ಕಡಿಮೆ ಆಗುತ್ತೆ, ಬಾಡಿ ಮೈಂಡ್ ಎರಡು ರಿಲ್ಯಾಕ್ಸ್ ಆಗುತ್ತೆ. ನಿಮ್ಮಲ್ಲಿ ಯಾರಿಗಾದ್ರೂ ಬರ್ನಿಂಗ್ ಸೆನ್ಸೇಷನ್ ಇತ್ತು ಅನ್ಕೊಳ್ಳಿ, ಕಣ್ಣು ಉರಿ ಆಗಿರ್ಬೋದು, ಯೂರಿನ್ ಬರ್ನಿಂಗ್ ಇರ್ಬೋದು, ಹೊಟ್ಟೆ ಉರಿ ಆಗಿರ್ಬೋದು, ಸ್ಕಿನ್ ಬರ್ನಿಂಗ್ ಇರ್ಬೋದು, ಅದು ಅರ್ಧ ಗಂಟೆ ಒಳಗಡೆ ಮಾಯ ಆಗಿರುತ್ತೆ. ಸೊ ಪ್ರತಿ ಒಂದು ಕಲರ್ಗೂ ಪ್ರತಿ ಒಂದು ನಂಬರ್ಗೂ ಒಂದು ನಿರ್ದಿಷ್ಟವಾದ ಪಂಚಭೂತಗಳನ್ನ ನಾವು ವೇರಿ ಮಾಡ್ತಾ ಹೋಗ್ತೀವಿ. ಅದನ್ನ ಇಲ್ಲೇ ಯಾಕೆ ಬರ್ಕೋಬೇಕು, ಈ ಜಾಯಿಂಟ್ ಮೇಲೆ ಯಾಕೆ ಬರ್ಕೋಬೇಕು, ಈ ಜಾಯಿಂಟ್ ಯಾಕೆ ಬರ್ಕೋಬೇಕು, ಕಂಪ್ಲೀಟ್ ಇನ್ಫಾರ್ಮೇಶನ್ ಸ್ಟಡಿ ಜನವರಿ ಇಪ್ಪತ್ತೇಳನೇ ತಾರೀಕು ಕ್ಲಾಸಲ್ಲಿ ಇರುತ್ತೆ. ಹೇಳ್ತೀನಲ್ವಾ, it's a very wide range applications. Colour ಥೆರಪಿಗಿಂತ ಹತ್ತು ಪಟ್ಟು ಹೆಚ್ಚು ಅನ್ಬೋದು. ಇದನ್ನ ನೀವು ಈ ಒಂದು ಕ್ಲಾಸಲ್ಲಿ ಕಲಿತೀರ. ಪ್ರತಿಯೊಂದಕ್ಕೆ ಇರುತ್ತೆ. ನಾನು ನಂಬರ್ ಫೋರ್ ಅಂತಲ್ಲ, ಒಂದು ನಂಬರ್ ಫೋರ್ ನ ಫೋರ್ ನ ನಾವು ಐದಾರು ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಬಳಸ್ತೀವಿ.